ನಮಸ್ಕಾರ. 2026 ವರ್ಷ ಪೂರ್ತಿ ದುಡ್ಡಿನ ಕಂತೆಗಳನ್ನು ಹಾಸಿಗೆ ಮೇಲೆ ಹಾಸಿಕೊಂಡು ಮಲಗುವ ಏಕೈಕ ರಾಶಿ ನಕ್ಷತ್ರದವರು ಯಾರ್ಯಾರು ಗೊತ್ತಾ? ವಿಡಿಯೋನ ಪೂರ್ತಿ ನೋಡಿದರೆ ಗೊತ್ತಾಗ್ತಾ ಹೋಗುತ್ತೆ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ. ನೋಡಿ, 2026 ವರ್ಷ ಪೂರ್ತಿ ಈ ರಾಶಿ ನಕ್ಷತ್ರದವರಿಗೆ ಸಿಕ್ಕಾಬಟ್ಟೆ ಒಳ್ಳೆಯದಾಗುತ್ತೆ, ಸಿಕ್ಕಾಬಟ್ಟೆ ಒಳ್ಳೆಯದಾಗುತ್ತೆ. ಯಾಕೆಂದರೆ ಈ 2026ರಲ್ಲಿ ಗೋಚಾರದ ಫಲ, ಶನಿಯ ಒಂದು ಫಲದ ಆಧಾರವಾಗಿ 2026ನೇ ಇಸವಿ ವರ್ಷ ಪೂರ್ತಿ ಈ ರಾಶಿ ನಕ್ಷತ್ರದವರಿಗೆ ಖಂಡಿತವಾಗ್ಲೂ ಆ ದುಡ್ಡಿನ ಕಂತೆಗಳು ಹಾಸಿಗೆ ಮೇಲೆ ಹಾಸ್ಕೊಂಡು ಮಲಗ್ತಾರೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಅಷ್ಟಕ್ಕೊಂದು ವಿಪರೀತ ಅದೃಷ್ಟ ಇದೆ, ವಿಪರೀತ ರಾಜಯೋಗ ಇದೆ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ಈ ನೋಡಿ, ಜನವರಿ ತಿಂಗಳಲ್ಲಿ, ಎಸ್ಪೆಷಲಿ ಜನವರಿ 1 ತಿಂಗಳು 2026ನೇ ಇಸ್ವಿಯಲ್ಲಿ ಈ ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ, ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರದವರಿಗೆ ಎಕ್ಸಾಂಪಲ್ಲು, ಈ ವೃಶ್ಚಿಕ ರಾಶಿಯಲ್ಲಿ ಯಶ್, KGF Yash ಇರೋದು ಎಕ್ಸಾಂಪಲ್ಲು ಕೊಡ್ತಾ ಇರೋದು ನಾನು. ಈ ಮತ್ತೆ 2026 ವರ್ಷ ಪೂರ್ತಿ ದುಡ್ಡಿನಲ್ಲಿ ಇರುವ ಏಕೈಕ ರಾಶಿ ನಕ್ಷತ್ರದವರು ವೃಷಭ ರಾಶಿ ಕೃತಿಕಾ ನಕ್ಷತ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ವೃಷಭ ರಾಶಿ ಮೃಗಶಿರ ನಕ್ಷತ್ರ. ಈ ವೃಷಭ ರಾಶಿಯಲ್ಲಿ Rohit Sharma example, Indian cricketer Rohit Sharma, DK Shivakumar, ಆಮೇಲೆ ಕಾಂತಾರ ಹೀರೋ ಋಷಭ್ ಶೆಟ್ಟಿ. ನೋಡ್ರಿ ಋಷಭ್ ಅವರು. ಇನ್ನು ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠ ನಕ್ಷತ್ರ ಎಕ್ಸಾಂಪಲ್ಲು ಸುದೀಪ್, ದರ್ಶನ್, ರಜನಿಕಾಂತ್ ಅವರು. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು 2026ನೇ ಇಸವಿಯಲ್ಲಿ ದುಡ್ಡಿನ ಕಂತೆಗಳನ್ನು ಹಾಸಿಗೆ ಮೇಲೆ ಇಟ್ಟು ಮಲಗುವ ಏಕೈಕ ರಾಶಿ ನಕ್ಷತ್ರದವರು ಯಾರ್ಯಾರು ಆಗ್ತಾರಪ್ಪ ಅಂದರೆ ಎಸ್ಪೆಷಲಿ ಇದೇ ರಾಶಿ ನಕ್ಷತ್ರದವರಾಗಿರ್ತಾರೆ. ಸಿಕ್ಕಾಬಟ್ಟೆ ರಾಜಯೋಗ, ಸಿಕ್ಕಾಬಟ್ಟೆ ಅದೃಷ್ಟ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ಖಂಡಿತವಾಗ್ಲೂ. ಅದಕ್ಕೆ ಆಯ್ಕೆಗಳು ಸರಿಯಾಗಿರಬೇಕು. ನಮ್ಮ ಉದ್ಯೋಗದ ಆಯ್ಕೆ, ನಮ್ಮ ವ್ಯಾಪಾರದ ಆಯ್ಕೆ, ನಮ್ಮ ಕೃಷಿ ವ್ಯವಸಾಯದ ಆಯ್ಕೆ, ನಮ್ಮ ರಾಜಕೀಯದ ಆಯ್ಕೆ, ನಮ್ಮ ಚಲನಚಿತ್ರರಂಗದ ಆಯ್ಕೆಗಳು ಸರಿಯಾಗಿರಬೇಕು. ನಮ್ಮ ಆಯ್ಕೆಗಳೇ ನಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತೆ, ನಮ್ಮ ಆಯ್ಕೆಗಳೇ ನಮ್ಮನ್ನು ಕೋಟ್ಯಾಧಿಪತಿಯನ್ನಾಗಿ ಮಾಡುತ್ತೆ. ಅದೃಷ್ಟ ಅನ್ನೋದೊಂದಿರಬೇಕು, ಹಣೆ ಬರಹ ಅನ್ನೋದೊಂದಿರಬೇಕು, ಒಂದು ಗ್ರಹಗಳ ಒಂದು ಆಶೀರ್ವಾದ ಅನ್ನೋದು ಒಂದು ರಿಲೇಟೆಡ್ಸ್ಗಳು ಇರಬೇಕು. ತಂದೆ ತಾಯಿ ಆಶೀರ್ವಾದ, ಹಿಂದಿನ ಜನ್ಮದ ಪೂರ್ವ ಪುಣ್ಯದ ಒಂದು ಆಶೀರ್ವಾದ ಖಂಡಿತವಾಗ್ಲೂ 2026 ವರ್ಷ ಪೂರ್ತಿ ಈ ರಾಶಿ ನಕ್ಷತ್ರದವರಿಗೆ ಖಂಡಿತವಾಗ್ಲೂ ವಿಪರೀತ ರಾಜಯೋಗ, ವಿಪರೀತ ದುಡ್ಡಿನಲ್ಲಿ ಎಸ್ಪೆಷಲಿ. ಮನುಷ್ಯನಿಗೆ ಇನ್ನೇನ್ರಿ ಬೇಕು? ಆರೋಗ್ಯ, ದುಡ್ಡು ಇವೆರಡು ನಮ್ಮ ಕಣ್ಣುಗಳಿದ್ದಂಗೆ. ಸರಿಯಾಗಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಓದಲ್ಲಿ ಮಾತ್ರ. ಸಂಸ್ಕಾರಗಳು ಇಟ್ಕೊಬೇಕು, ಒಳ್ಳೆತನ ಇಟ್ಕೊಬೇಕು, ಒಳ್ಳೇದು ಮಾಡಬೇಕು. ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದರೂ ಕೆಟ್ಟದಂತೂ ಬಯಸಬಾರ್ದು, ಕೆಟ್ಟದಂತೂ ಮಾಡಬಾರ್ದು ಮನುಷ್ಯ. ಆಯ್ಕೆಗಳು ಸರಿಯಾಗಿ ಇಟ್ಕೊಳ್ಳಿ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಿ. ನಿಮಗೆ ಇಷ್ಟವಾದ ದೇವರು ಅಂತ ಇರುತ್ತೆ. ಮನೆ ದೇವರು ಬೇರೆ, ಕುಲದೇವರು ಬೇರೆ. ನಿಮಗಿಷ್ಟವಾದ ದೇವರು ಪ್ರಾರ್ಥನೆ ಮಾಡ್ಕೊಳ್ಳಿ ಮಂತ್ರದ ಮುಖಾಂತರ. ಖಂಡಿತವಾಗ್ಲೂ ದುಡ್ಡಿನ ಕಂತೆಗಳನ್ನ ಹಾಸಿಗೆ ಮೇಲೆ ಇಟ್ಟು ಮಲಗುವ ಕಾಲ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.